ಅವರನ್ನು ಸ್ವರ್ಗ ಸಾಮ್ರಾಜ್ಯಕ್ಕೆ ಸೇರಿಸಿಕೊಳ್ಳಿರಿ. ನಿತ್ಯ ವಿಶ್ರಾಂತಿಯನ್ನು ದಯಪಾಲಿಸಿರಿ. ನಿತ್ಯ ಜ್ಯೋತಿಯನ್ನು ಇವರಿಗೆ ನೀಡಿರಿ ಎಂದು ನಾವು ನಿಮ್ಮನ್ನು ಪ್ರಾರ್ಥಿಸುತ್ತೇವೆ. ವಿಶೇಷವಾಗಿ ದಿಕ್ಕಿಲ್ಲದ ಆತ್ಮಗಳಿಗಾಗಿಯೂ ಉತ್ತರಿಸುವ ಸ್ಥಳದಲ್ಲಿರುವಂತಹ ಆತ್ಮಗಳಿಗಾಗಿಯೂ ಪ್ರಾರ್ಥಿಸುತ್ತೇವೆ. ಪ್ರಾರ್ಥನೆ ಮಾಡದೆ ಇಲ್ಲದೆ ನಮ್ಮ ಪ್ರಾರ್ಥನೆಗಾಗಿ ಹಂಬಲಿಸುತ್ತಿರುವಂತಹ ಎಲ್ಲ ಆತ್ಮಗಳನ್ನು ನಿಮ್ಮ ಕರುಣಾಪೂರಿತ ತೀರ್ಪನ್ನು ನೀಡಿ ಅವರೆಲ್ಲರನ್ನು ಕ್ಷಮಿಸಿ ಅವರನ್ನೂ ಸಹ ಸ್ವರ್ಗ ಸಾಮ್ರಾಜ್ಯಕ್ಕೆ ಸೇರಿಸಿಕೊಳ್ಳಿರಿ ಎಂದು ಈ ಆರಾಧನಾ ವಿಧಿಯಲ್ಲಿ ಭಕ್ತಿಯಿಂದ ನಾವೆಲ್ಲರೂ ಪ್ರಾರ್ಥಿಸೋಣ. ವಿಶೇಷವಾಗಿ ನಾನಾ ಕಾಯಿಲೆಯಿಂದ, ಮಾರಕ ಕಾಯಿಲೆಗಳಿಂದ, ಕ್ಯಾನ್ಸರ್ ಕಾಯಿಲೆಗಳಿಂದ, ವಿವಿಧ ಕಾಯಿಲೆಗಳಿಂದ ನರಳುತ್ತಿರುವವರಿಗಾಗಿಯೂ ನಾವು ಪ್ರಾರ್ಥಿಸೋಣ. ಪ್ರಭು ಯೇಸು ಕ್ರಿಸ್ತರ ಸ್ಪರ್ಶದಿಂದ ಇವರೆಲ್ಲರೂ ಗುಣಮುಖ ಹೊಂದಿ ನಿಮ್ಮ ಮಹಿಮೆಯನ್ನು, ನಿಮ್ಮ ಅದ್ಭುತಗಳನ್ನು, ನಿಮ್ಮ ನಾಮವನ್ನು ಸ್ಮರಿಸುವಂತಹ ಆ ಒಳ್ಳೆತನವನ್ನು ಎಲ್ಲ ಈ ರೀತಿಯ ಎಲ್ಲ ವರ್ಗದವರ ಮೇಲೆ ದಯಪಾಲಿಸಿರಿ ಎಂದು ನಾವು ನಿಮ್ಮನ್ನು ಪ್ರಾರ್ಥಿಸುತ್ತೇವೆ. ವಿಶೇಷವಾಗಿ ಧಾರ್ಮಿಕ ಸಹೋದರ ಸಹೋದರಿಗಾಗಿ ಪ್ರಾರ್ಥಿಸುವಂತಹ ಈ ಸಮಯದಲ್ಲಿ ನಮ್ಮ ನಮ್ಮ ಕುಟುಂಬಗಳನ್ನೇ ಪ್ರಭು ಯೇಸು ಕ್ರಿಸ್ತರ ಪಾದಕ್ಕೆ ಸಮರ್ಪಿಸೋಣ. ದೂರದ ದೇಶಗಳಲ್ಲಿ ಕುಟುಂಬದ ಅಭಿವೃದ್ಧಿಗಾಗಿ, ಯಶಸ್ವಿಗಾಗಿ ಹಗಲಿರುಳು ದುಡಿಯುತ್ತಿರುವಂತಹ ಸರ್ವರಿಗಾಗಿ ಪ್ರಾರ್ಥಿಸೋಣ. ನಿಮ್ಮ ಆಶೀರ್ವಾದ ಸದಾ ಕುಟುಂಬದ ಅಭಿವೃದ್ಧಿಗಾಗಿ ದುಡಿಯುತ್ತಿರುವಂಥವರ ಮೇಲೆ ಇಳಿದು ಬರಲಿ. ಹಾಗೂ ದೇಶವನ್ನು ಕಾಯುತ್ತಿರುವಂತಹ, ದೇಶವನ್ನು ರಕ್ಷಿಸುತ್ತಿರುವಂತಹ ಎಲ್ಲ ಸೈನಿಕರಿಗಾಗಿಯೂ ಸಹ ನಾವು ಪ್ರಾರ್ಥಿಸೋಣ. ತಂದೆ ದೇವರ ಅನುಗ್ರಹದಿಂದ ಯಾವುದೇ ಅಪಘಾತಗಳಿಗೆ, ಅವಘಡಗಳಿಗೆ ಒಳಗಾಗದಂತೆ ನಮ್ಮ ದೇಶವನ್ನು, ಪ್ರಜೆಗಳನ್ನು ರಕ್ಷಿಸುವಂತಹ ಆ ವಿಶೇಷ ಆಶೀರ್ವಾದವನ್ನು ಇವರಿಗೆ ನೀಡಲಿ ಎಂಬುದಾಗಿ ನಾವು ಪ್ರಾರ್ಥಿಸೋಣ. ವಿಶೇಷವಾಗಿ ಎಲ್ಲ ರೈತಾಪಿ ವರ್ಗದವರಿಗಾಗಿಯೂ ಸಹ ನಾವು ಪ್ರಾರ್ಥಿಸೋಣ. ರೈತಾಪಿ ವರ್ಗದವರು ಅನಾವೃಷ್ಟಿ, ಅತಿವೃಷ್ಟಿ, ಅನಾವೃಷ್ಟಿಯಿಂದ ನಾನಾ ನಷ್ಟಗಳನ್ನು ಅನುಭವಿಸುವಂಥ ಈ ದಿನಗಳಲ್ಲಿ ಎಲ್ಲ ರೈತಾಪಿ ವರ್ಗದವರನ್ನು ಆಶೀರ್ವದಿಸಿರಿ. ಅವರು ದುಡಿಯುವಂತಹ ಕಾಯಕಕ್ಕೆ ಯಶಸ್ವಿಯ ಸಮೃದ್ಧಿಯಾದಂತಹ ಬೆಳೆಯನ್ನು ದಯಪಾಲಿಸಿರಿ. ಒಳ್ಳೆಯ ಹವಾಮಾನವನ್ನು ದಯಪಾಲಿಸಿರಿ. ಮಳೆಯನ್ನು, ಬೆಳೆಯನ್ನು ದಯಪಾಲಿಸಿರಿ. ಈ ನಿಮ್ಮ ಆಶೀರ್ವಾದದಿಂದ ಸರ್ವರು ನಿಮ್ಮನ್ನು ಸ್ತುತಿಸುವಂತೆಯೂ ನಿಮ್ಮ ನಾಮವನ್ನು ಸ್ಮರಿಸುವಂತೆಯೂ ಹಾಗೂ ನಿಮ್ಮ ನಾಮವನ್ನು ಕೊಂಡಾಡುವಂತೆಯೂ ಆಗಲಿ. ಹೀಗೆ ನಮ್ಮ ಹೃದಯದಲ್ಲಿರುವಂತಹ ಪ್ರಾರ್ಥನೆಗಳನ್ನು, ನಿಮ್ಮ ಮುಂದೆ ನಿವೇದಿಸಿದಂತಹ ಈ ಪ್ರಾರ್ಥನೆಗಳನ್ನು ಹಾಗೂ ಹೇಳುವುದಕ್ಕೆ ಅಸಾಧ್ಯವಾದಂತಹ ನಮ್ಮೆಲ್ಲ ಪ್ರಾರ್ಥನೆಗಳನ್ನು ಈ ಪರಮ ಪ್ರಸಾದದ ಮುಂದೆ ಸಮರ್ಪಿಸುತ್ತಾ ನಮ್ಮನ್ನು, ನಮ್ಮ ಪ್ರಾರ್ಥನೆಯನ್ನು, ನಮ್ಮ ಯೋಜನೆಗಳನ್ನು, ಯೋಚನೆಗಳನ್ನು, ಕೋರಿಕೆಗಳನ್ನು, ಬೇಡಿಕೆಗಳನ್ನು ಈಡೇರಿಸಿರಿ ಎಂದು ಪ್ರಾರ್ಥಿಸುತ್ತಾ ಸ್ವರ್ಗದಲ್ಲಿರುವ ನಮ್ಮ ಪ್ರಾರ್ಥನೆಯನ್ನು ಭಕ್ತಿಯಿಂದ ಪ್ರಾರ್ಥಿಸುವುದರ ಮುಖಾಂತರ ಭಕ್ತಿಯಿಂದ ಪ್ರಾರ್ಥಿಸೋಣ.
ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮ ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಭುವಿಯಲ್ಲಿಯೂ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ಕೊಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೆ ಒಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ. ಪ್ರಸಾದ ಪೂರ್ಣೆ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು. ಸಂತ ಮರಿಯ ದೇವಮಾತೆ, ಪಾಪಿಗಳಾಗಿರೋ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲಿಯೂ ಪ್ರಾರ್ಥಿಸಿರಿ.
ಎಂಥ
ದಿವ್ಯ ಸಂಸ್ಕಾರ ಬಾಗಿ ವಂದಿಸೋಣ, ಹಳೆಯಾಗ್ಲಿ ಹೊಸ ವಿಧಿ ಎಡೆಯಿತು ನಿಂತಿದೆ, ಇಂದ್ರಿಯ ಪಿತಾದನು ವಿಶ್ವಾಸವು ತೋರಲಿ. ಪಿತನಿಗೂ ಸುತನಿಗೂ ಈರ್ವರಿಂದೊರಾಡುವ ಪವಿತ್ರಾತ್ಮರವರಿಗೂ ಸ್ತುತಿ ಜಯ ಮಂಗಳ ಸಮಪ್ರಭೆ ಗೌರವವು ಮಹಿಮೆಯು ಸಲ್ಲಲಿ. ಆಮೆನ್.
ಬರದಿಂದ ಇವರಿಗೆ ಮನ್ನವನ್ನು ಕೊಟ್ಟಿರಿ.
ಅದು ಸರ್ವಸಭೆಯಿಂದ ಕೂಡಿತು.
ಪ್ರಾರ್ಥಿಸೋಣ. ಕರ್ತನೇ, ಈ ಅದ್ಭುತಕರವಾದ ಸಂಸ್ಕಾರವನ್ನು ನಿಮ್ಮ ಶಿಲುಬೆಯ ಮರಣದ ಸ್ಮಾರಕವಾಗಿ ಬಿಟ್ಟಿದ್ದೀರಿ. ನಾವು ನಿಮ್ಮ ಶರೀರ ಮತ್ತು ರಕ್ತದ ರಹಸ್ಯವನ್ನು ಆರಾಧಿಸಿ ಅದರಿಂದ ನಿಮ್ಮ ರಕ್ಷಣೆಯ ಫಲವನ್ನು ಅನುಭವಿಸುವಂತೆ ಮಾಡಿರಿ. ಪಿತಾ ದೇವರೊಂದಿಗೆ ಪವಿತ್ರಾತ್ಮರ ಐಕ್ಯದಲ್ಲಿ ಯುಗ ಯುಗಾಂತರಕ್ಕೂ ಜೀವಿಸಿ ಆಳುವ ನಿಮ್ಮನ್ನು ಪ್ರಾರ್ಥಿಸುತ್ತೇವೆ.
ಆಮೇನ್. ಕಾಲವು ಆರಾಧನೆಯು ಸ್ತುತಿ ಸ್ತೋತ್ರವು ನಮಸ್ಕಾರವುಂಟಾಗಲಿ. ಅತಿ ಪರಿಶುದ್ಧ ಪರಮದಿವ್ಯ ಸಂಸ್ಕಾರಕ್ಕೆ ಕಾಲವು.